ನಮ್ದು ಈಗ ಹದಿನಾಲ್ಕು ನೂರು ಗಿಡ ಒಂದು ಕೋಟಿ ಒಂದೂವರೆ ಕೋಟಿ ತನಕ ಬರ್ತೈತಿ. ಒಂದ್ ಕೋಟಿ ರೂಪಾಯಿ ಅಂತ ನಿವ್ಳ.
ಹದಿನಾಲ್ಕು.
ನೀವು ಯಾವುದೇ ಬೆಳೆ ಮಾಡೋದಕ್ಕಿಂತ ನಿಂಬಿತ್ ಮಾಡ್ರಿ ನೀವು.
ಹ್ಞೂ ಹ್ಞೂ
ನಿಂಬೆ ಲಾಭ ಯಾವುದಿಲ್ಲ, ನಿಂಬೆ ಖರ್ಚು ಕಡಿಮೆ ಅದ್ರಾಗ. ಮಾಲಿ ದಿನ ಒಂದ್ ಲಕ್ಷ
ಈ ಮಾಲ ಈ ಥರ ಮಾಲ್ ಇದ್ಬಿಟ್ರೆ ನಿಮ್ ದಿನ ಒಂದು ಲಕ್ಷ ಆರಾಮ್ಸೆ ತಗೊಂಡ್ಬಿಡ್ತೀರಿ ನೀವು.
ದಿನ ಒಂದ್ ಲಕ್ಷ ಆರಾಮ್ ಸರಿ ಆಗ್ಬೋದು.
ಕಬ್ಬು. ಹಾ, ಇದು ನಿಂಬುನ
ಬರ್ರಿ.
ನಿಂಬೆ ಗಿಡ ನೋಡೋಣ ಸರ್.
ಹಾ, ನಿಂಬೆ ಗಿಡ ನೋಡೋಣ್ರಿ, ತೋರಿಸ್ತೇನೆ ರೀ.
ಹಾಂ ಸರ್.
ಇಲ್ಲೇ ನಿಂಬೆ ಗಿಡದ ಬಲ್ಲಿ ನಿತ್ಯ ನಿಮ್ಗೆ ಮಾಹಿತಿ ಹೇಳ್ತೀನಿ ಬರ್ರಿ.
ಹಾಂ ರೀ. ಇದು ಯಾವ ಥರ ನಿಂಬೆ ಅಜ್ಜ ಅಜ್ಜ ಇದು?
ಸರ ಇದು ನೋಡ್ರಿ,
ಹಾಂ ಸರ್.
ಇದು ಕಾಗಜಿ ನಿಂಬಿ, ಒರಿಜಿನಲ್ ಕಾಗಜಿ ನಿಂಬಿ.
ಕಾಗಜಿ ನಿಂಬೆ ರೀ ಇದು. ಹಾಂ ಹಾಂ ಹಾಂ
ಒಂದ ಕಾಯಿಲೆ ಒಂದೇ ಗಿಡದೇ ಕಾಯಿ ತಗೊಂಡು ಬೀಜ ಮಾಡಿ ನಾವು ನಿಂಬೆ ಗಿಡ ಮಾಡೀವಿ.
ಹಾಂ ಹಾಂ ಹಾಂ
ನಾವು ನಿಂಬೆ ಗಿಡ ಮಾಡಿ ನೂರು ಗಿಡ ಹಚ್ಚಿ ನೂರು ಗಿಡದಿಂದ ಎಲ್ಲ ಬೀಜ ಮಾಡಿ ಇಡೀ ಜಗತ್ತೆಲ್ಲ ಅಗಿ ಮಾರೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮಲ್ಲಿ ಹದಿನಾಲ್ಕು ನೂರು ಗಿಡನು ಅಂಥದೇ ಒಂದೇ ಗಿಡದಲ್ಲೇ ಮಾಡಿದ್ದೆ ಹದಿನಾಲ್ಕು ನೂರು ಗಿಡ ಅದಾವ.
ಹದಿನಾಲ್ಕು ನೂರು ಗಿಡ ರೀ.
ಹದಿನಾಲ್ಕು ನೂರು ಗಿಡನು ನೋಡಿದ್ರು ಒಂದೇ ಟೈಪ್ ಕಾಯಿ ಕಾಣಿಸ್ತಾವ.
ಹಾಂ ಹಾಂ ಹಾಂ
ಮತ್ತ ಮ್ಯಾಲ ಹಿಂಗ ಹೈಟ್ ನೋಡಿದ್ರು ಎಲ್ಲ ಒಂದೇ ಟೈಪ್.
ಎಲ್ಲ ಒಂದೇ ಐಟ್ ರೀ.
ನಿಮ್ಗೆ ಅಲ್ಲಿ ಎತ್ತರ ಮೇಲೆ ನಿಂತು ತೋರಿಸ್ತೀನಿ, ನೀವೆಲ್ಲ ಇಡೀ ತೋಟನೇ ತೋಳಕತ್ರಿ.
ಹಾಂ ಹಾಂ ರೀ ಸರ್. ಹಾಂ ಸರ್.
ಹೆಂಗ್ ಕಲರ್ ಐತಿ, ಹೆಂಗ್ ಕಾಯಿ ಐತಿ. ಈಗ ನೋಡ್ರಿ, ಇದು ಗಿಡ ಐತಿ, ಇಲ್ಲೇ ಇಲ್ಲೇ ಬರ್ರಿ, ಇಲ್ಲೇ ಹಂಗೆ ಒತ್ತಡಿ ತೋರ್ಸ್ಕೊತ ಹೋಗ್ತೀನಿ.
ಹ್ಞೂ ಹಾಂ ರೀ ಸರ್.
ಇಷ್ಟು ಗಿಡ ಐತಿ, ಈಗ ಇಟ್ಟು ಕೊಲ್ಲೆ ಐತಿ ನೋಡ್ರಿ.
ಹ್ಞೂ ಹಾಂ ಸರ್.
ಕಾಯಿ ಈ ನಮೂನಿ ಕಾಯಿ ಐತಿ
ಹಾಂ ಹಾಂ ಸರ್.
ನೋಡ್ರಿ. ಇದು ಎಲ್ಲ ನಿಂಬಿಕಾಯಿ ಸೈಜ್ನು ಹೆಂಗೈತಿ ನೋಡ್ರಿ.
ಹ್ಞೂ ಅದೆಲ್ಲ ಸೈಜ್ ಕೂಡ ಸೇಮ್ ಬರ್ತೈತೆ ರೀ.
ಹಾ, ಒಂದ್ ಸೈಜ್ ಈಗ ಟ್ಯೂಬ್ಲೈಟ್ ನಂಗ ಐತಿ, ಎಲ್ಲಿ ಕಾಯಿಗೆ ಒಂದ್ ಚುಕ್ಕಿಲ್ಲ, ಕಲಿ ಇಲ್ಲ, ಈ ಟೈಪ್ ಕಾಯಿ ಅದ.
ಅದೇ ಅದೇ ಅದೇ. ಹಾಂ ಸರ್.
ಬರ್ರಿ ನೀವು ನೋಡಕತ್ರಿ, ನಾನು ನಿಮ್ಗೆ ತೋರ್ಸ್ಕೊತ ಹೋಗ್ತೀನಿ.
ಹ್ಞೂ
ಈ ಕಡೆ ಬರ್ರಿ.
ಟೋಟಲ್ ಎಷ್ಟು ಎಕರೆ ಐತ್ರಿ ಸರ್ ಇದು?
ನಮ್ದು ಹದಿನಾಲ್ಕು ಎಕರೆ ಐತ್ರಿ ನಿಂಬೆ.
ಹದಿನಾಲ್ಕು ಎಕರೆ ಐತ್ರಿ ನಿಂಬು.
ಹೌದ್ರಿ.
ಹಾಂ ಹಾಂ ಹಾಂ
ಆಮೇಲೆ ಇಷ್ಟು ಕಾಯಿ ಐತಿ, ತಪ್ಲ ಕಾಣಲ್ಲ ಹಂಗ ಕಾಯಿ ಐತಿಲ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಅದೇ ಅದೇ ಅದೇ.
ಈಗ ಇಷ್ಟು ಹೂ ಬಂದೈತಿ ಹೊಳ್ಳಿ.
ಹಾಂ
ತಪ್ಲ ಇದ್ರೆ ಹೂ ಬರ, ಕಾಯಿ ಇದ್ರೆ ಹೂ ಬರಲ್ಲ ಅಂತಾರ ನೋಡ್ರಿ.
ಅದೇ ಅದೇ ಅದೇ.
ಹೂ ನೀವು ಗಿಡನ ಈಗ
ಹ್ಞೂ ಇದು ಇಷ್ಟು ಭರ್ಪೂರ ಬರಕ್ಕೆ ವಿಶೇಷತೆ ಏನ್ರಿ?
ವಿಶೇಷತೆ ಏನಂದ್ರ ಇದಕ್ಕ ಇದು ರೀ, ಆ ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ ರೀ.
ಹೊಲ ಪೂರಾ ತಿಪ್ಪಿ ಗೊಬ್ಬರ ಐತಿ. ಒಂದ್ ಗಿಡಕ್ಕೆ ಎಪ್ಪತ್ತು ಕಿಲೋ ತಿಪ್ಪಿ ಗೊಬ್ಬರ ಹಾಕಿವ್, ಎಪ್ಪತ್ತು ಕಿಲೋ ತಿಪ್ಪಿ ಗೊಬ್ಬರ ಹಾಕಿವ್ರಿ.
ಹಾಂ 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 ಸರ್.
ಮತ್ತ ನಾಲ್ಕು ಸಾರಿ ಒಂದ್ ವರ್ಷಿಗೆ ನಾಲ್ಕು ಸಾರಿ ಜೀವಾಮೃತ ಹಾಕ್ತಿವ್.
ನಾಲ್ಕು ಸಲ ಜೀವಾಮೃತ ರೀ.
ಹಾ, ಮ್ಯಾಲೆಲ್ಲ ಗೋಮೂತ್ರ ಸಿಂಪರಣೆ ಮಾಡ್ತೀವಿ ಎಲ್ಲ ಗಿಡಗಳಿಗೆ.
ಹಾಂ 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 ಹಾಂ
ಬರ್ರಿ, ಆ ಗೋಮೂತ್ರ ಸಿಂಪರಣೆ ಮಾಡೋದ್ರಿಂದ ರೀ ಗಿಡದ ಕಲರ್ ಹಿಂಗ್ ಬರ್ತೈತಿ ನೋಡ್ರಿ, ಹೆಂಗೈತಿ ಕಲರ್.
ಹಾಂ ಸರ್. ಹಾಂ ಹಾಂ ಅದೇ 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 ಅದೇ.
ಟೋಟಲ್ ಈ ಒಂದು ತೋಟದಿಂದ ಎಷ್ಟು ಆದಾಯ ತಗೊಂತೀರ ಅಜ್ಜರೇ?
ನೋಡ್ರಿ ಈಗ ನಿಂಬಿಕಾಯಿ ಹಿಂಗ ಹಿಂಗ ನೋಡ್ರಿ, ಈಗ ನೆಲಕ್ಕೆಲ್ಲ ಹಿಂಗ ನೆಲಕ್ ಪೂರಾ ವಜ್ಜಾಗೈತಿ ಈಗ ಅದು ಪೂರಾ ಈಗ ಹಿಂಗ ನೆಲಕ್ಕೆ ಹತ್ತೈತ್ರಿ.
ಹಾಂ ಹಾಂ ಅದೇ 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 ಅದೇ. ಹ್ಮ್ ಹ್ಮ್.
ಬಹಳ ಕಾಯಿ ಗಿಡಕ್ಕೆ ಲೋಡ್ ಲೋಡ್ ಆಗೈತಿ.
ಈಗ ಒಂದು ಗಿಡದಿಂದ ಎಷ್ಟು ಕಾಯಿಗಳು ಬರ್ತಾವ್ರಿ?
ಕಾಯಿ ಬರ್ತಾವ್ರಿ ಒಂದ್ ವರ್ಷಕ್ಕ.
ಹ್ಞೂ ರೀ ಅಜ್ಜರೇ.
ಇದು ಒಂದ್ ಗಿಡದಿಂದ ಈ ಸದ್ರಿ ಕಮ್ಮಿತ್ ಕಮ್ಮಿ ಅಂದ್ರೆ ಒಂದ್ ವರ್ಷಕ್ಕೆ ಹನ್ನೆರಡು ಸಾವಿರ ಬರ್ತೈತಿ ನೋಡ್ರಿ.
ಹನ್ನೆರಡು ಸಾವಿರ ಕಾಯಿ ಬರ್ತೈತ್ರಿ.
ಇದು ಇದು ಒಂದ್ ಗಿಡಕ್ಕೆ ಹನ್ನೆರಡು ಸಾವಿರ ಬರ್ತೈತಿ ಒಂದ್ ವರ್ಷಕ್ಕೆ.
ಓಹೋ ಹೋ ಹೋ ಹಾಂ ಹಾಂ ಅಜ್ಜರೇ.
ಅಚ್ಚಿ ಕಡಿ ಅವಲ್ರಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಬರ್ತೈತಿ.
ಹನ್ನೆರಡರಿಂದ ಹದಿನಾಲ್ಕು ಸಾವಿರ.
ಅದು ಒಂಬತ್ತು ವರ್ಷದಿಂದ ಐತಿ.
ಹಾಂ ಅಜ್ಜರೇ.
ಇದು ನೋಡ್ರಿ, ಇದು ಐದು ವರ್ಷ ಮುಗಿದು ಆರು ವರ್ಷ ನೋಡ್ಬರ್ರಿ. ಈಗ ಇಲ್ಲಿ ಇಲ್ಲಿ ಬರ್ರಿ, ಇದು ಕಾಯಿ ತೋರಿಸ್ತೀನಿ ನೋಡ್ರಿ.
ಹಾಂ ಅಜ್ಜರೇ. ಹ್ಞೂ
ಇದು ನೋಡ್ರಿ, ಇದು ಅದಕ್ಕೆ ಆ ಕಡೆ ಟೊಂಗೆ ಜಗ್ಗಿ ನೋಡ್ರಿ, ಇದು ಕಾಯಿ ಇಟ್ಟು ಒಟ್ಟು ಒಳಗೆಲ್ಲ ಗಿಡದಾಗ ಒಳಕಾಯಿ ಬಹಳ ಐತಿ.
ಹ್ಞೂ ಅದೇ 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 ಅಜ್ಜರೇ.
ಬಹಳ ಕಾಯಿ ಒಂದೇ ಸೈಜ್ ಕಾಯಿ, ಏನ್ ಹಿಂದ ಮುಂದ ಏನಿಲ್ಲ.
ಒಂದೇ ಸೈಜ್ಗಳು.
ಈ ಕಾಯಿ ಹೆಣಕತ್ರ ಒಮ್ಮೆ ಏಕಾಲಕ್ಕನೇ ಹರ್ಕೋತ ಹೋಗ್ಬೋದು ನೀವು, ಅಷ್ಟು ಕಾಯಿ ಐತಿ.
ಹ್ಞೂ ಹಾಂ ಅಜ್ಜರೇ. ಹ್ಞೂ ಹ್ಞೂ ಅಂತರ ಏನೈತ್ರಿ ಇದಕ್ಕೆ?
ಇಪ್ಪತ್ತು ಬೈ ಇಪ್ಪತ್ತು ಹಿಂಗ ಆ ಕೂಡಿ ಬಿಡ್ತಾವ್ರಿ ಗಿಡ.
ಇಪ್ಪತ್ತು ಬೈ ಇಪ್ಪತ್ತು ರೀ. ಕಡಿಮೆ ಇದ್ರೆ ಏನಾಗುತ್ತೆ ರೀ? ಕಡಿಮೆ ಇದ್ರೆ ರೀ ಕೂಡ್ ಬಿಡ್ತಾವ್ರಿ.
ಈಗೇ ಕುಡಿಯವ್ರಿ.
ಹಾಂ, ಇಪ್ಪತ್ತು ಬೈ ಇಪ್ಪತ್ತೈತ್ರಿ ಈಗ.
ಅಲ್ಲಿ ಇಟ್ಟೇ ಜಾಗ ಉಳ್ದೈತಿ.
ಹ್ಞೂ
ಇನ್ನ ಇದ್ರ ಆಯುಷ್ಯ ನಲವತ್ತು ವರ್ಷ ಐತಿ, ನಲವತ್ತು ವರ್ಷ ಐತಿ.
ಇನ್ನು ಆಯುಷ್ಯ ನಲ್ ನಲ್ವತ್ತು ವರ್ಷ.
ಮತ್ತ ಒಟ್ಟು ಗಿಡ ಕೂಡ್ಸಿ ನೋಡ್ರಿ, ಹೂವು ಹೆಂಗ್ ಬರ್ಲಾಕತ್ತದ ಈಗ, ಎರಡು ದಪ್ಪ ದಪ್ಪ ಹೂವು ಬರ್ಲಾಕತ್ತಾವ ನೋಡ್ರಿ.
ಅದೇ ಅದೇ ಅದೇ. ಹ್ಞೂ ಅದೇ ಒಳ್ಳೆ ಮಲ್ಲಿಗೆ ಹೂದಂಗೆ ಐತೆ.
ಹಾ, ಹಿಂಗ್ ಹೂವು ಬರ್ಲಾಕತ್ತಾವ.
ಹಾಂ ಹಾಂ ಹಾಂ. ಈ ಗಜನಿಂಬೆ ನೀವು ಮಾ ಮಾರಾಟ ಮಾಡ್ತೀರಿ ಅಜ್ಜರೇ?
ಹ್ಞೂನ್ರಿ, ಎಲ್ಲಾ ಸಸಿ ಯಾವಾಗಲೂ ನಮ್ಮಲ್ಲಿ ನಿಂಬೆ ನೋಡ್ರಿ ಹೂವ ಪೂರಾ ಗಿಡ ಹೂ ಬಂದದ.
ಆ ಸಸಿನೂ ಮಾರಾಟ ಮಾಡ್ತೀರಾ ಅಜ್ಜರೇ? ಹಾಂ ಹಾಂ ಅಜ್ಜರೇ.
ಮಂದಿ ಏನತ್ತಾರ, ನಮ್ಮಲ್ಲಿ ಹೂವು ಇಲ್ಲ ನಿಮ್ಮಲ್ಲಿ ಹೂವು ಇಲ್ಲ ಅಂತಾರ.
ಹ್ಞೂ ಹ್ಞೂ
ನಮ್ಮಲ್ಲಿ ಕಾಯಿನೂ ವಜ್ಜಾಗಟ್ಟೈತಿ, ಹೂವನು ವಜ್ಜಾಗಟ್ಟೈತಿ.
ಈ ಥರ ಬರೋದಕ್ಕೆ ಮೇನು ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ ಕಾರಣ. ಹಾನ್ ನೋಡ್ರಿ ಈಗ ಹೆಂಗ ಹೆಂಗ್ ಸೈ ನೋಡ್ರಿ, ಎಷ್ಟು ಸೈಜ್ ಅದ ನೋಡ್ರಿ ಈಗ ಕಾಯಿ.
ಹಾಂ ಹಾಂ ಹಾಂ. ಈ ಗೊಬ್ಬರ ಯಾವ ಥರ ಕೊಡ್ತೀರಾ ಅಜ್ಜರ ನೀವು? ಹಾಂ ಅದೇ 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 ಅಜ್ಜರೇ.
ಇಲ್ಲಿ ನೋಡ್ರಿ,
ಹ್ಞೂ
ಎಷ್ಟು ಸೈ ಒಂದ್ ಕಾಯಿಗೆ ಚುಕ್ಕಿ ಕಲಿ ಏನಾರ ಐತೆ ನೋಡ್ರಿ.
ಹ್ಞೂ ಹ್ಞೂ ಇಲ್ಲಿ ಬಿದ್ದರೂ ಸಹಿತ ಅವೇನು ಕಲೆನೂ ಆಗಿಲ್ರಿ ಇವು.
ಏನು ಏನು ನೋಡ್ರಿ,
ಹ್ಞೂ ಹ್ಞೂ ಈ ದಿನಾನೂ ಮಾರಾಟ ಆಗ್ತಿರುತ್ತೆ ಇದು.
ಡೈಲಿ ರೀ ಒಂದ್ ವಾರದಾಗ ಈಗ ನೋಡ್ರಿ ಎಷ್ಟು ಕಾಯಿ ಅದಂದ್ರ ಅಷ್ಟು ಕಾಯಿ ಐತಿ ಗಿಡಕ್ಕೆ ನೋಡ್ರಿ.
ಹಾಂ ಅದೇ ಅದೇ ಅದೇ. ಹ್ಞೂ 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 ಈ ನಿಂಬೆ ಗಿಡಗಳನ್ನ ಎಲ್ಲಿಂದ ಎಲ್ಲೆಲ್ಲಿವರೆಗೂ ಮಾರಾಟ ಮಾಡ್ತೀರಾ ಸರ್ ನೀವು?
ನಮ್ ನಿಂಬಿಕಾಯಿ ನೋಡ್ರಿ ಬಹಳ ದೂರ ದೂರ ಹೋಗ್ತಾವ್ರಿ.
ಹಾಂ ರೀ ಸರ್.
ದಿಲ್ಲಿಗೆ ಹೋಗ್ತಾವ್ರಿ, ಕಲ್ಕತ್ತಾಕ್ ಹೋಗ್ತಾವ, ಮತ್ತ ಹುಬ್ಳಿ ಹೋಗ್ತಾವ, ಬೆಂಗಳೂರು ಹೋಗ್ತಾವ, ಬಿಜಾಪುರ ಹೋಗ್ತಾವ.
ದಿಲ್ಲಿಗೆ ಹೋಗ್ತಾವ್ರಿ. ಹಾಂ ಹಾಂ.
ನಮ್ಮ ತಾಂಬಾದಾಗು ಮಾರ್ಕೆಟ್ ನೋಡ್ರಿ ಕಾಯಿ.
ಹ್ಞೂ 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 ಈ ತಾಂಬದಾಗ ನಿಮ್ಗೆ ಇಲ್ಲಿ ಮಾರ್ಕೆಟಿಂಗ್ ಐತ್ರಿ ನಿಮ್ಮದು?
ಏ ಮಸ್ತ್ ನಂಬರ್ ಒನ್ ಮಾರ್ಕೆಟ್ ರೀ. ಇಡೀ ಎಲ್ಲಾ ಕಡೆಯವ್ರು ಬರ್ತಾರೆ ಇಲ್ಲಿ ತೋಳಕ್.
ಹಾಂ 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 ಹಾಂ. ತಾಂಬ ಅಂದರೆ ನಿಮಗೆ ಪೂರ್ತಿ ಎಲ್ಲ ನಿಂಬೆ ಏರಿಯಾನೇ ಪೂರ್ತಿ.
ಒಟ್ಟ ನಮ್ ನಿಂಬೆ ಏರಿಯಾನೇ ನೋಡ್ರಿ.
ಹಾಂ ಹಾಂ ಅಜ್ಜರೇ.
ನಮ್ ನಿಂಬೆ ಏರಿಯಾದಾಗೆ ಅತಿ ನಮ್ ನಮ್ಮ ಇದ್ರೊಳಗೆ ಅತಿ ವಿಶೇಷ ನಿಂಬೆ ತೋಟ ನಮ್ಮದು.
ಹ್ಞೂ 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 ಹ್ಞೂ.
ಬರ್ರಿ ನಾ ಈ ಕಡೆ ತೋರಿಸ್ತೀನಿ ಬರ್ರಿ. ನಾ ಒಂದೊಂದು ಗಿಡಕ್ಕೆ ಈಗ ಐದೈದು ಆರು ಆರು ಚೀಲ ಆತ ಒಂದ್ ಸಾರಿನೇ ನೋಡ್ರಿ.
ಹಾಂ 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 ಸರ್.
ಈಗ
ವರ್ಷಕ್ಕೆ ಏನು ಒಂದು ಅಮೌಂಟ್ ಬರುತ್ತೆ ರೀ ಸರ್ ಇದಕ್ಕೆ?
ನಮ್ದು ಈಗ ಹದ್ನಾಲ್ಕುನೂರು ಗಿಡ ಒಂದು ಕೋಟಿ ಒಂದೂವರೆ ಕೋಟಿ ತನಕ ಬರ್ತೈತಿ. ಒಂದ್ ಕೋಟಿ ರೂಪಾಯಿ ಅಂತ ನಿವ್ಳ.
ಹದಿನಾಲ್ಕು ಹಾಂ ಹದಿನಾಲ್ಕು ನೂರು ಗಿಡಕ್ಕೆ ಒಂದು ಕೋಟಿ ರೂಪಾಯಿ ನೀವು ರೀ.
ಹಾ ನಿವ್ಳ್ರಿ ನೋಡ್ರಿ.
ಹಾಂ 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 ಅದೇ ಅದೇ ರೀ ಸರ್.
ಈಗ ಎಲ್ಲಾ ಕಾಯಿ ಭತ್ತಕ್ ಬಂದವ್ರಿ.
ಹಾಂ
ಈಗ ತೊಗರಿ ರಾಶಿ ಸಂಬಂಧ ಬಿಟ್ಟಿವಿ. ಸದ್ಯ ಕಾಯಿ ಹರಿದ್ರ ಕಾಯಿ ಚೀಲ ತುಂಬೋರಿಲ್ಲ, ಅಷ್ಟು ಕಾಯಿ ಅದು ಭಾಳ ಕಾಯಿ ರೀ.
ಹಾಂ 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 ಈಗ ಒಂದು ನಾಲ್ಕು ಚೀಲ ತಗೊಂಡ್ಬಿಟ್ರೆ ಈ ಒಂದೇ ಗಿಡದಾಗ ತುಂಬ್ಕೊಂಡು ಹೋಗ್ಬಿಡ್ತತೆ.
ಒಂದೇ ಗಿಡದಾಗ ನಾಲ್ಕೈದು ಚೀಲ ತುಂಬೋದು.
ಹಾಂ ರೀ ಸರ್.
ಇಲ್ಲಿ ನೋಡ್ರಿ ಈಗ.
ಅದೇ ಎಲ್ಲ ನಿಮ್ಮಲ್ಲೇ ರೆಡಿ ಮಾಡಿ ನೀವು ಮಾಡ್ಕೊಂಡಿದ್ರ ಸರ್?
ಹಾ ಇಲ್ಲೆಲ್ಲ ಗ್ರೇಡಿಂಗ್ ಮಾಡ್ತೀವಿ ಅಕ್ಕ, ಗ್ರೇಡಿಂಗ್ ಮಾಡಿ ತುಂಬಿ ಕಳಿಸ್ತೀವಿ
ಹಾಂ ಸರ್. ಹಾಂ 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 ಹ್ಞೂ
ನೋಡ್ರಿ. ಕಾಯಿ ಎಲ್ಲ ಗಿಡ ಕಟ್ಟ ಕಟ್ಟ ಮುರಿಯಾಕತ್ತಾವ್ರಿ.
ಅದೇ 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 ಸರ್.
ವಜ್ಜಿ ಭಾರಿ ಹೆಚ್ಚಾಗಿ ಮುರಿ
ಈ ಗೊಬ್ಬರ ಯಾವ ಥರ ಕೊಡ್ತೀರಾ ಸರ್ ನೀವು?
ಚೌಕ್ ಮಡಿ ಕಟ್ತೇವ್ರಿ.
ಚೌಕ್ ಮಾಡಿ ಕೊಡ್ತೀರಿ?
ಚೌಕ್ ಮಡಿ ಕಟ್ಟಿ ಮಡಿ ಒಳಗೆ ಎಲ್ಲ ನೋಡ್ರಿ ಈಗ ಎಷ್ಟು ಕಾಯಿ ಆಗ್ಯದ ನೋಡ್ರಿ.
ಹಾಂ ಸರ್.
ಅಲ್ಲಿ ಇದ್ದ ಗಿಡ ಇಲ್ಲಿಗೆ ಬಂದೈತಿ ಪೂರಾ ಬಾಯಿ.
ಹಾಂ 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 ಸರ್.
ಇನ್ನ ತೋರಿಸ್ತೀನಿ, ಏನ ಮುಂದೆ ನೋಡಾಕತ್ರಿ ನೀವು.
ಹಾಂ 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 ಸರ್.
ಮತ್ತ ಇದು ಕಾಯಿ ಭಾಳ ಆಗಿ ಗಿಡಕ್ಕೆ ಲೋಡ್ ಆಗ್ಯದಲ್ರಿ.
ಹಾಂ ಸರ್.
ಈಗ ಇಲ್ಲಿ ನೀರ್ ಕೊಡ್ಲಾಕತ್ತೀವಿ ನಾವು.
ಈ ಕಡೆ ನೀರು ಕೊಡಕತ್ತೀರಿ. ಈಗ ಈ ಕಡೆ ನೀರು ಕೊಡೋದ್ರಿಂದ ಅದಕ್ಕೆ ಹೋಗತ್ರಿ?
ಕಲ್ ಅಂದ್ರ ಇಲ್ಲೆಲ್ಲ ಚಲೋ ಬೇರೆ ಐತಿ, ಇಲ್ಲಿ ಬೇರೆ.
ಹಸಿ ಮಾಡಿದ್ರಿ. ಹಾಂ ಹಾಂ ಹಾಂ
ಇದು ಎಲ್ಲ ಬಿಸಿಲು ತಿಂದು ನೇಟ್ ಮಣ್ಣಿರ್ತೈತಿ.
ಹಾಂ ಹಾಂ ಹಾಂ
ಇದು ಆರು ಕೊಡ್ತು ಅಂದ್ರೆ ಕಾಯಿ ಅಷ್ಟು ದಪ್ಪ ಬರ್ತೈತಿ.
ಹ್ಞೂ ಹ್ಞೂ
ಮಡಿ ಒಳಗೆ ನೀರ್ ಕೊಟ್ರೆ ಅಷ್ಟು ಕಾಯಿ ದಪ್ಪ. ಬರ್ರಿ ಈ ಕಡೆ ತೋರಿಸ್ತೀನಿ ನಮ್ಮ.
ಹಾಂ ಸರ್. ಈ ಟೋಟಲ್ ಎಷ್ಟು ಗಿಡಗಳು ಕುಂತವ್ರಿ ಅಜ್ಜರ ಇಲ್ಲಿ?
ಇಲ್ಲಿ ಹದಿನಾ ಏಳ್ನೂರು ಅದಾವ್ರಿ.
ಏಳ್ನೂರು ಗಿಡಗಳು ಕುಂತವ್ರಿ.
ಹಾನ್ ರೀ, ಏಳು ಎಕರೆ ರೀ, ಏಳ್ನೂರು ಗಿಡ, ಒಂದ್ ಎಕರೆಗೆ ಒಂದ್ ನೂರು
ಎಷ್ಟು ಎಕರೆಗೆ ರೀ ಅಜ್ಜರ? ಏಳು ಎಕರೆಗೆ ಏಳ್ನೂರು ಗಿಡ ರೀ. ಹಾಂ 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 ಹಾಂ
ನೋಡ್ರಿ. ಈಗ ಅಲ್ಲಿ ಅಟ್ ಅಂತ ಟೊಂಗೆ ಮುರಿದೈತಿ ನೋಡ್ರಿ.
ಹ್ಞೂ ಅದ್ರ ಟೊಂಗೆನ ಮುರಿದೋಗೈತ್ರಿ ಅದು.
ಹಾ ಹೆಂಗ್ ಮಾಡವ್ರಿ? ಹೋದ ವರ್ಷ ಈ ಕಡೆದ ಅರ್ಧ ಗಿಡ ಮುರಿದು ಬಿದ್ದಿತ್ತು, ಈ ವರ್ಷ ಈ ಕಡೆದ ಅರ್ಧ ಗಿಡ ಈ ಕಡೆ ಮುರಿತದೇನು.
ಹಾಂ ರೀ ಅಜ್ಜರ. ಈ ಸ್ಟಾರ್ಟಿಂಗ್ ಯಾರದು ಈಗ ನಿಂಬೆ ಗಿಡ ಮಾಡ್ಬೇಕಂದ್ರೆ ನಿಮ್ದು ಒಂದು ಸಜೆಷನ್ ಏನ್ರಿ ಅಜ್ಜರ?
ಹಾ
ಏನು ಹೇಳಕ್ ಬಯಸ್ತೀರಿ ಅಜ್ಜರ?
ನಿಂಬೆ ಗಿಡ ನಾವ್ ಹೇಳ್ತೇವೆ ಒಕ್ಕಲ್ತನ ಮಾಡ್ಬೇಕು, ಒಕ್ಕಲ್ತನದಾಗ ನಾವು ಉಪಜೀವನ ಆಗ್ಬೇಕು, ಒಕ್ಕಲ್ತನದಾಗೆ ಉಳಿಬೇಕು ಅಂದ್ರ ನೀವು ಯಾವುದೇ ಬೆಳೆ ಮಾಡೋದಕ್ಕಿಂತ ನಿಂಬಿದ್ ಮಾಡಿರ್ತೇವೆ ನಾವು.
ಹಾಂ ಸರ್. ಹ್ಞೂ ಹ್ಞೂ
ನಿಂಬೆ ಅಟ್ ಲಾಭ ಯಾವುದಿಲ್ಲ, ನಿಂಬೆ ಅಟ್ ಖರ್ಚು ಕಡಿಮೆ ಅದ್ರಾಗ ಬಹಳ ಕಡಿಮೆ ರೀ ಖರ್ಚು, ಜೀರೋ ಮೇಂಟೆನೆನ್ಸ್.
ಖರ್ಚು ಕಡಿಮೆ ಬರುತ್ತೆ ರೀ. ಹಾಂ ಹಾಂ ಜೀರೋ ಮೇಂಟೆನೆನ್ಸ್ ರೀ.
ಹಾಂ ಮನ್ಯಾಗ ಮನ್ಯಾಗ ಎರಡು ಆಕಳ ಸಾಕಿರಿ ಸಾಕು, ಸಗಣಿ ಬೆಳಿತೀರಿ, ಉಚ್ಚಿ ಹಿಡಿತೀರಿ, ಅದೇ ಜೀವಾಮೃತ ಮಾಡೋದು ಗಿಡಕ್ಕೆ ಹಾಕಿದ್ರೆ ಸಾಕು, ಹಿಂಗೆ ಗಿಡ ಮುರಿಯಾಟ್ ಕಾಯತ್ತದ ನೋಡ್ರಿ.
ಖರ್ಚು ಯಾವ ಥರ ಕಡಿಮೆ ರೀ ಇದು? ಹಾಂ ರೀ ಸರ್.
ಈಗ ಇದಕ್ಕೆ ಏನಾರು ಲಿಮಿಟ್ ಐತ್ರಿ ಕಾಯಿ ನೋಡಿ.
ಹ್ಞೂ ಹಾಂ ಲಿಮಿಟ್ ಎಂಥದಿಲ್ಲ ರೀ ಇದು.
ಯಾ ಇಟ್ಟಿಟ್ಟು ಹಿಂಗೆ ಪೂರಾ ಇಟ್ಟಿಟ್ಟು ಟೊಂಗ್ಯಾಕ ಹಿಂಗೆ ಗುಂತಿನಿ ಆದ್ರ ಎಷ್ಟೊತ್ತು ಇದು ಮಾಡೋದು ನೋಡ್ರಿ ಕಾಯಿ.
ಹ್ಞೂ
ಈಗ ಸನಿ ನೋಡ್ರಿ ನೀವು ತಪ್ಲ ಕಾಣಂಗಿಲ್ಲ, ಅಷ್ಟು ಕಾಯಿ ಐತಿ. ಈಗ ನಮ್ಮಲ್ಲಿ ಏನ್ ಕಳೆ ಐತಿ ಹೇಳ್ರಿ? ವಲ್ರಿ ನಮ್ಮ ಮನ್ಯಾಗ ನಮ್ಮ ಹೆಂಡ್ರು ಮಕ್ಳು ನಾವ್ ಎಲ್ಲಾರು ಕೂಡ ನಿತ್ಯ ಒಂದು ದಿನ ಇಪ್ಪತ್ತು ಚೀಲ ತುಂಬ್ತೀವಲ್ಲ ನಾವು. ಹಾ ಇಪ್ಪತ್ತು ಚೀಲ ಐದ್ ಸಾವಿರದಾಗ ಮಾರಿದ್ರು ಒಂದ್ ಲಕ್ಷ ರೂಪಾಯಿ ಆಯ್ತು. ಮತ್ ಇನ್ನ ಏನ್ ಗಳಿಸ್ಬೇಕು? ದಿನ ಒಂದ್ ಲಕ್ಷ ರೂಪಾಯಿ ಯಾವ ಪಗಾರದಾಗ ಬರ್ತದ?
ದಿನ ಒಂದು ಲಕ್ಷ ರೀ ಅಜ್ಜರೇ.
ಹಾ ರೀ, ದಿನ ಒಂದ್ ಲಕ್ಷ ಹಿಂಗ್ ಮಾಲಿದ್ದಳ ದಿನ ಒಂದ್ ಲಕ್ಷ,
ದಿನ ಒಂದು ಲಕ್ಷ ಈ ಏಳು ಎಕರೆಯಿಂದ. ಹಾಂ ಹಾಂ ಈ ಮಾಲ ಈ ಥರ ಮಾಲ್ ಇದ್ಬಿಟ್ರೆ ನಿಮ್ ದಿನ ಒಂದು ಲಕ್ಷ ಆರಾಮ್ಸೆ ತಗೊಂಡ್ಬಿಡ್ತೀರಿ ನೀವು.
ದಿನ ಒಂದ್ ಒಂದ್ ಲಕ್ಷ ಆರಾಮ್ ಸರಿ ಆಗ್ಬೋದು.
ಈಗ ಎಷ್ಟು ವರ್ಷದಿಂದ ಇದ್ರಾಗ ಅನುಭವ ರೀ ಈ ನಿಂಬೆ ಒಳಗೆ ರೀ?
ನಿಂಬೆ ಒಳಗ್ರಿ, ನಿಂಬೆ ಒಳಗೆ ನಲವತ್ತು ವರ್ಷ ರೀ, ನಲವತ್ತು ವರ್ಷ ನನ್ನ ಅನುಭವ.
ನಲ್ವತ್ತು ವರ್ಷದಿಂದ ಇದೇ ಅನುಭವ ರೀ. ಹಾಂ ಹಾಂ ಹಾಂ.
ಅಂದ್ರೆ ನಾನು ಮೊದಲ ಕಾಯಿಪಲ್ಯ ಮಾಡ್ತಿದ್ದೇವ್ರಿ.
ಮೊದ್ಲೇನು ಮಾಡ್ತಿದ್ರಿ ಅಜ್ಜರೇ ಇದು? ಹಾಂ ಹಾಂ ಅಜ್ಜರೇ.
ಕಾಯಿಪಲ್ಯ ಮಾಡ್ಕೋತ ಆ ನಿಂಬೆ, ಆ ಕಾಯಿಪಲ್ಯದೊಳಗೆ ನಿಂಬೆ ಮಾಡ್ದೆವು ನೋಡ್ರಿ.
ಹಾಂ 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 ಹಾಂ.
ಸ್ವಲ್ಪ ನೀವು ನೀವು ನೋಡ್ರಿ ಮಾಲ
ಹ್ಞೂ, ಅದೇ ಎಲ್ಲ ಭರ್ಪೂರ್ ಐತ್ರಿ ಇದೆಲ್ಲ. ಹ್ಞೂ, ಯಾವ ಗಿಡನೂ ಕಡಿಮೆ ಅನ್ನಂಗಿಲ್ರಿ.
ಈ ಯಾವ ಗಿಡಕ್ಕೆ ಅಂಬದು ಹೇಳ್ರಿ ನನಗೆ.
ನಾ ಹೆಚ್ಚು ನೀ ಹೆಚ್ಚು ಅನ್ನಂಗೆ ಐತಿ.
ಇಲ್ಲಿ ನೋಡ್ರಿ, ಈಗ ಆಚೆ ಕಡೆ ಮಗಲ ಬರ್ದಾಗ ಈ ಗಿಡ ನೋಡ್ರಿ, ಯಾವ ಗಿಡ ಕಡಿಮೆ ಅದ ಹೇಳ್ರಿ.
ಹ್ಞೂ, ಅದ ಅದ ರೀ.
ನಾನು ಎಲ್ಲಾ ಕೂಡ ಆರು ವರ್ಷದ ಗಿಡ ಇದು.
ಆರು ವರ್ಷದ ರೀ.
ಆರು ವರ್ಷದ ಗಿಡ, ಆರು ವರ್ಷದ ಗಿಡಕ್ಕೆ ಇಷ್ಟ ಹೆಂಗ್ ಕಾಯಿ ಬರ್ತದ ಅನ್ಬೋದು ಮಂದಿ.
ಹಾಂ.
ನೋಡ್ರಿ ಈಗ ಇಲ್ಲಿ ನೋಡ್ರಿ,
ಹ್ಞೂ, ಇಲ್ಲಿ ನೋಡ್ರಿ ಇಲ್ಲಿ. ಓಹೋ ಹೋ ಹೋ ಹೋ. ಒಂದ್ರಾಗ ನಿಮ್ಗೆ ಏನಿಲ್ಲ ಅಂದ್ರು ಹ್ಞೂ
ಏ ಬಹಳ ಕಾಯಿ ರೀ ಗಿಡಕ್ಕ. ಇದಕ್ಕ
ಐದು ಐದು ಆರು ಏಳು ಅದಾವ್ರಿ ಒಂದೊಂದ್ ಕಡೆ.
ಏನು ಅಲ್ರಿ, ಇಡೀ ಗಿಡನೇ ಇದು ಒಟ್ಟು ಹರಿದ್ರೆ ಭಾಳ ಅಂದ್ರೆ ಭಾಳ ಲೆಕ್ಕಿಲ್ದಟ್ ಕಾಯಿ ಐತ್ರಿ.
ಹಾಂ. ಹ್ಞೂ ಹ್ಞೂ.
ಬರ್ರಿ ನೋಡ್ರಿ,
ಇದು ಕಾಜಿಗೆ ನಿಂಬು ನೀವು ಸಪ್ರೇಟ್ ಹಾಕ್ಬಿಟ್ಟಿರಿ ಇದನ್ನ.
ಸೆಪ್ರೇಟ್ ರೀ. ಹೊಟ್ಟೆನ ಏನ್ ಬೆಳೆದ್ರು ಕಾಗ್ಜಿ ನಿಂಬಿನೇ, ಇದು ಬಿಟ್ಟು ಬೇರೆ ಬೆಳೆಯಂಗಿಲ್ಲ.
ಹಾಂ ರೀ. ಈ ಮತ್ತು ವೆರೈಟಿ ನಿಂಬೆ ಏನೈತ್ರಿ ನಿಮ್ಮ ಕಡೆ?
ಬೇರೆ ವೆರೈಟಿ ನಮ್ಮಲ್ಲಿ ಹದಿನಾಲ್ಕು ಜಾತಿ ನಿಂಬೆ ಅವ್ರಿ.
ಹಾಂ ಹಾಂ.
ಹದಿನಾಲ್ಕು ನಿಂಬೆ ಯಾವ ಶ್ರೇಷ್ಠ ಇಲ್ಲ, ನೋಡ್ಲಕ್ಕ ಅಟ್ಟೆ ನಿಂಬೆ.
ಹಾಂ ರೀ. ಯಾವ್ಯಾವ ನಿಂಬೆ ರೀ ಅದ್ರಾಗ?
ಬಾಲಾಜಿ ಐತ್ರಿ, ಶಾಹಿ ಶರ್ಬತ್ ಐತ್ರಿ, ಅದು ಚಿಟ್ ಲಿಂಬೆ ಐತಿ, ರಕ್ತ ನಿಂಬೆ ಅದ, ಮತ್ತ ಇದು ನಮ್ಮ ಕಾಗಜಿ ನಿಂಬೆ ಐತಿ, ಮತ್ತು ಇವು ಸೂಜಿ ನಿಂಬೆ ಐತಿ, ಗಜ ನಿಂಬೆ ಐತಿ, ಸೀಡ್ಲೆಸ್ ನಿಂಬೆ ಐತಿ, ಎಲ್ಲಾ ಜಾತಿ ನಿಂಬೆ ಅವ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ. ಹ್ಞೂ ರೀ. ಹ್ಞೂ, ದಡ್ಲಿಕಾಯಿ.
ಹಾ, ದಡ್ಲಿಕಾಯಿ ಐತಿ.
ಹ್ಞೂ, ಹಾಂ ರೀ.
ಅವೆಲ್ಲದ್ರಾಗ ಅತಿ ಚಲೋ ಕ್ವಾಲಿಟಿ ಕಾಯಿ ಅಂದ್ರೆ ಈ ನಿಂಬಿನೇ, ಕಾಗಜಿ ನಿಂಬಿನೇ.
ಹಾಂ, ಕಾಗಜಿ ನಿಂಬೆ ರೀ.
ಹಾನ್ ರೀ ನೋಡ್ರಿ,
ಈಗ ರೈತರು ಏನೋ ಸಜೆಷನ್ ಮಾಡಿದ್ರೆ ಅವ್ರಿಗೆ ಕಾಗಜಿ ನಿಂಬೆನ ನೀವು ಸಜೆಷನ್ ಮಾಡ್ತೀರಿ.
ಹೌದ್ರಿ. ನೀವು ಯಾವ್ದು ಸೀಡ್ಲೆಸ್ ಬೇಡ, ಮತ್ತ ಬಾ ಸೀಡ್ಲೆಸ್ ಹಾಕಿದ್ರೆ ಕಾಯಿನೇ ತಾಳಂಗಿಲ್ಲ.
ಹಾಂ, ಈ ಸೀಡ್ಲೆಸ್ ಹಾಕೋದ್ರಿಂದ ಏನ್ರಿ ಈಗ ಪ್ರಾಬ್ಲಮ್? ಹಾಂ,
ಆಮೇಲೆ ವರ್ಷಕ್ಕೆ ಎರಡೇ ಸಾರಿ ಬರ್ತಾವ.
ಇದು ಯಾವ್ದು ರೀ?
ಹನ್ನೆರಡು ತಿಂಗಳು ಈಗ ತೋರ್ಸಿನ ನಿಮ್ಗೆ.
ಹಾಂ.
ಈಗ ಇಂಥ ಕಾಯಿ ಐತಿ ಸಣ್ಣ ಈಗ ಈ ನೋಡ್ರಿ, ಇದು ನಿಮ್ಗೆ ಇನ್ಕಾಯಿ ಹೇಳಲಿಲ್ಲ ನಾನು.
ಹಾಂ ರೀ ಸರ್.
ಇಂಥ ಮಿಡಿ ಐತಿ ಈಗ ತುಂಬಾ ಇಲ್ಲಿ ಅದ್ ನೋಡಿ, ಇಂಥ ಮಿಡಿ ಐತಿ.
ಹಾಂ. ಹಾಂ ರೀ ಸರ್.
ಅದು ಮಿಡಿ ಇದು ಕಾಯಿ ಕಡಿಗೆ ಆಗೋದಾಗ ಇದು ಬರ್ತದೆ.
ಹಾಂ ಸರ್.
ಇದು ಆಗೋದಾಗ ಈಗ ನೋಡ್ರಿ ತುಂಬಾ ಹೂವು ಐತಿ, ಈಗ ಎಲ್ಲ ಹೂವು ಅದ, ಹೂ ಬರ್ತೈತಿ.
ಹಾಂ ಹಾಂ. ಅದೇ ಅದೇ. ಹ್ಞೂ.
ಇಡೀ ವರ್ಷ ಪೂರಾ ಹೊಟ್ಟೆ ಗಿಡದ ನಿಂಬಿಕಾಯಿನೇ ಎಂದು ಖಾಲಿ ಇರಂಗಿಲ್ಲ. ಯಾವುದು
ಇದು ನೀರಿಂದ ಯಾವ ಥರ ಕೊಡ್ತೀರಾ ಸರ್?
ನೀರ್ ನೋಡ್ರಿ, ಕಡಿಮೆ ನೀರ್ ಬೇಕಂದ್ರ ಬಡ್ಡಿ ಕೊಡ್ತೀವಿ.
ಹ್ಞೂ ರೀ ಸರ್.
ಗಿಡಕ್ ಮಾಲ್ ಲೋಡ್ ಭಾಳ ಅದ, ಭಾಳ ನೀರ್ ಬೇಕಾಗ್ಯಂದ್ರ ಇಲ್ಲಿ ಬೆಡ್ ನಾಳು ಕೊಡ್ತೇವೆ.
ಈ ಬೆಡ್ನಾಳಗೆ ರೀ.
ಹಾ, ಹೊರಗಿನ ಬಾಜು ನಾವು ಮತ್ ದಿನ ಉದ್ಯೋಗ ಇದೆ ಅದಲ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಿಂಬಿ ಬಿಟ್ರೆ ನಮ್ ತಗದ ಏನೈತಿ ಈಗ ನಮ್ಗೆ ಹೆಂಗ ಮುಂಜಾನೆ ಆರೂವರೆಗೆ ನನಗೆ ಹಸು ಆಗ್ತದ, ನೀವು ಹನ್ನೊಂದು ಹನ್ನೆರಡು ಕೊಟ್ಟು ನೀವು ಊಟ ಮಾಡ್ತೀರಿ, ನಿಮ್ಗ ನಮ್ಗ ಇಲ್ಲೇ ವ್ಯತ್ಯಾಸ ಆಗ್ತದ.
ಈ ಬೆಡ್ನಾಗ ಕೊಡೋದ್ರಿಂದ ಯಾವ ಥರ?
ಹಂಗ ಇದಕ್ಕೂ ಇದ್ರಾಗ ಎಷ್ಟು ಮಾಲ್ ಐತಿ, ಹೆಂಗ್ ನೀರ್ ಬೀಳ್ತದ ನಮ್ಗೆ ಗೊತ್ತೈತಿ.
ಹ್ಞೂ
ಎಂಟು ದಿವ್ಸ ಐತೆ ಗಿಡ ಮಕ ಬಾರ್ದು, ಏ ನಿಂಬೆ ಗಿಡ ಬಾರಿ ಮಕ ಬಾಡ್ಯಾವ, ಹಗಲ ರಾತ್ರಿ ಚಾಲು ಮಾಡಿ ಎಲ್ಲಾರು ಉಣಸ್ಕಪ್ಪ ಅಂತ ಹೇಳ್ಬಿಡ್ತು.
ಹ್ಞೂ.
ರೋಗ ಅಂದ್ರೆ ಇದಕ್ಕೆ ತ್ರಿಪ್ಸ್ ಬರ್ತೈತ್ರಿ. ಇಲ್ಲ ಐತಿ ನೋಡ್ರಿ, ಮುಟ್ಟು ರೋಗ ಅಂತಾರ ಇದು.
ಮುಟ್ ರೋಗ ರೀ.
ಇದು ನೋಡ್ರಿ, ಇದು ಇಲ್ಲಿ ಹುಳ ನೆಕ್ಕಿರ್ತದ ಹಿಂಗ.
ಹ್ಞೂ ಹ್ಞೂ
ಇದು ಬಿಟ್ರೆ ಇದಕ್ಕೆ ಏನ್ ಮಾಡಲ್ಲ. ಇದು ಹುಳ ನೆಕ್ತಂದ್ರೆ ಇದು ಕಡ್ಡಿ ಬಿರ್ಸಾಗೈತಿ,
ಈ ಮೀಟ್ರ್ ರೋಗ ಬಂದರೆ ನಾನು ತಗೊಬಿಡ್ತೀರಾ ಸರ್, ಅದನ್ನ ಕಟ್ ಮಾಡಿಬಿಡ್ತೀರ?
ಏನೂ ಮಾಡಲ್ಲ ನಾವು, ಎದಕ್ಕೂ ಮುಟ್ಟಲ್ಲ. ಇದು ಈಗ ಹೊಸ ಕುಳೆ ಬತ್ರಿ, ಈ ಹೊಸ ಕುಳ್ಯಾಗ ತಪ್ಪಲು ಬರ್ತದ, ಇದು ಹಳೆ ಕುಳ್ಯಾಕೆಲ್ಲ ಹೂ ಬಂದ್ಬಿಡ್ತದ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೊಸ ಕುಳೆ ಮಾತು ಬೆಳೀತದ, ಹಿಂದಿನ ಹಳೆ ಕುಳ್ಯಾಕ ಕಾಯಿ ಬರ್ತಾವ.
ಹ್ಞೂ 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 ಈ ಸ್ಟಾರ್ಟಿಂಗ್ ಮೇಂಟೆನೆನ್ಸ್ ಯಾವ ಥರ ಮಾಡ್ಬೇಕ್ರಿ ಸರ್ ಈಗ?
ಏನಿಲ್ಲ, ಒಂದು ಸಾದಾ ಎಣ್ಣೆ ಹೊಡ್ಕೊತ ಹೋಗೋದು.
ಹಾಂ ಹಾಂ ಯಾವ್ದು ರೀ ಅದರ?
ಸಾಪ ಸಾಪ ಮತ್ತು ರಾಕೆಟ್ ಎಣ್ಣೆ ಒಂದ್ ತಿಂಗಳ ಒಂದೂವರೆ ತಿಂಗಳಿಗೆ ಒಂದ್ ಸಾರಿ ಹೊಡೆದ್ರೆ ಸಾಕು ನಿಮಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನು ಉಳ್ದದ್ದು ಏನು ಮಾಡೋದು ಬೇಡ. ಮತ್ತ ಮಂದಿ ಹಡ್ಡಿ ಅಗತಿ ಮಾಡೋದು ದೊಡ್ಡ ಮಡಿ ಕಟ್ತಾರೆ, ಅದನ್ನು ಏನು ಅವಶ್ಯ ಇಲ್ಲ ಇದಕ್ಕೆ. ಚೌಕಾಗೆ ಎಟ್ಟು ಗಿಡ ಬೆಳೆದಾವ ಆ ಕೆನೋಪಿ ಹೊರಗೆ ಮಾಡ್ಕೊಂಡು ಬೋರ್ ಕಟ್ಟಿದ್ರೆ ಸಾಕು ನಿಮಗೆ.
ಹ್ಞೂ ಇಷ್ಟು ಮಾಡ್ಕೊಂಬಿಟ್ರೆ ಆತ್ರ ಸರ್ ಈಗ.
ಹಾ, ಇಲ್ಲಿ ಮಾಡಿ ನೋಡ್ರಿ, ಇಲ್ಲಿ ಒಳಗೆ ಒಳಗ ಒಳಗಿದು ತಪ್ಪಲೈತಿ, ಹೊರಬಾಜು ಮಡಿ ಕಟ್ಟಿವು.
ಹಾಂ, ಇಲ್ಲಿ ಇಷ್ಟು ಮಾಡಿರಲ್ಲ, ಇಷ್ಟು ಮಾಡ್ಕೊಂಬಿಟ್ರೆ ಆತು. ಹಾಂ ಸರ್. ಹಾಂ
ಈ ಒಂದ್ ಮಡಿ ಒಳಗೆ ಆರು ಏಳು ಕ್ಯಾರೆಟ್ ಗೊಬ್ಬರ ಹಾಕಿವು, ಪೂರಾ ತಿಪ್ಪಿ ಗೊಬ್ಬರದಾಗೆ ಐತಿ, ಸಾಕಿಟ್ಟಾದ್ರೆ ಏನು ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ ಅದೇ ಅದೇ ಅದೇ. ಹಾಂ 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 ಸರ್.
ಈಗ ಎಟ್ಟು ಎಟ್ಟು ಹಂಗೆ ಐತ್ರಿ.
ಹ್ಞೂ
ಈಗ ಒಂದು ಒಂದು ದೀಪದ ಕಡ್ಡಿ ಎಟ್ಟದ, ಇಷ್ಟು ದೊಡ್ಡ ಗೊಂಚಲು ಕಾಯಿನೇ ಹಾ ನೋಡ್ರಿ, ಈಗ ಒಟ್ಟು ಕಾಯಿನೇ ಕಾಯಿ ರೀ.
ಅದೇ ಅದೇ ಅದೇ. ಆರು ಗಿಡಗಳು ಆರು ಅದಾವೆ ರೀ ಹಣ್ಣುಗಳು. ಹಾಂ ಹಾಂ ಸರ್.
ಈಗ
ಅದೇ ಈ ಥರ ಮಡಿ ಮಾಡೋದ್ರಿಂದ ಗಿಡಗಳಿಗೆ ಭರ್ಪೂರಾಗಿ ನೀರು ಬರುತ್ತೆ ರೀ ಅದ್ರ.
ಬರ್ತೈತಿ ಅಲ್ರಿ.
ಹಿಂಗೆ ರೀ ಈ ಥರ ಮಾಡ್ಕೊಂಡು ಹೋಗಿರಲ್ರಿ ಅದ್ರ.
ಇದು ಇದು ತುಂಬಾ ಎಲ್ಲಿ ಬೇಕಾದ್ರೆ ಮನ್ಸಿಗೆ ಬಂದಟ್ಟು ಉಣ್ತೈತ್ರಿ ಇದು.
ಹಾಂ ಹಾಂ ಹಾಂ
ಈ ಮಡ್ಯಾಗ ಬೇಕಾದ್ರೆ ಲಿಮಿಟ್ ಮೇಲೆ ಉಣ್ತದ.
ಹಾಂ ಈ ಮಡ್ಯಾಗ ಲಿಮಿಟ್ ರೀ.
ಮಡಿ ಮಡಿ ಬಿಟ್ಟು ಹೊರಗೆ ಬಂದೇವಂದ್ರೆ ಎಟ್ ಬೇಕಾದಟ್ಟು ಉಣ್ತೈತಿ.
ಎಷ್ಟು ದಿವ್ಸಕ್ಕೊಮ್ಮೆ ನೀರು ಉಣಿಸ್ಬೇಕ್ರಿ ಇದಕ್ಕೆ?
ಇದು ನೀರಿಗೆ ಬಂದಾಗ ಒಮ್ರಿ ನಾವ್ಗ ನೀರ್ ನೋಡು, ನಮ್ ಗಿಡ ನಿಮ್ ನಿಂಬೆ ಗಿಡ ನೀರ್ ನೋಡ್ರಿ.
ಹಾಂ ಹಾಂ ಹಾಂ
ಈಗ ನೋಡ್ರಿ, ಒಳಗೆಲ್ಲ ಕಾಯಿ ಆ ನಮೂನಿ ಐತಿ, ಎಷ್ಟು ದೊಡ್ಡ ಕಾಯಿ ಐತಿ, ಎಂತ ಸೈಜ್ ಅವ ನೋಡ್ರಿ.
ಹಾಂ ಹಾಂ ಅಜರ. ಹಾಂ ಅದೇ ಅದೇ ಅದೇ.
ಇದ್ ನೋಡ್ರಿ, ಈ ನಮೂನಿ ಕಾಯಿ ಬಂದಾವ್ರಿ.
ಹಾಂ ಅಜರ.
ಗಿಡಕ್ಕೆ ಬಹಾರ ಆಗೈತಿ ಪೂರಾ, ಅದಕ್ಕೆ ನೀರ ಜಾಸ್ತಿ ಕುಡಿಲಕತ್ತದ, ಇಲ್ಲೆಲ್ಲ ಬೀಳಾಕತ್ತೀವ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಅಜರ.
ಇದು ಈ ಹೊಲಕ್ಕ ಎರಡೇ ಮೋಟ್ರ್ ಅವ್ರಿ, ಉಳ್ದ ಹೊಲಕ್ಕ ಜಾಸ್ತಿ ಮೋಟ್ರ್ ಅವ, ಅವ ಎರಡೇ ಮೋಟ್ರ್ ಅವ, ದೌಡಿ ಆಗಲ್ಲ ಆಗ್ಯದ್ರಿ.
ಹಾಂ ಅಜರ. ಇದು ಎರಡು ಮೋಟ್ರ್ ರೀ. ಹಾಂ ಹಾಂ ಹಾಂ
ಒಂದ್ ಸ್ವಲ್ಪ ಹಿಂಗ್ ಪೈಪ್ ಮಾಡಿ ಚಿತ್ತು ಅವ್ರು ನೋಡ್ಲಿಲ್ಲ ಅಂದ್ರ ಇದಕ್ಕ ನೀರ್ ಕಡಿಮೆ ಹೋಗಿಬಿಡ್ತೈತಿ.
ನೀರು ಹೋಗಂಗಿಲ್ಲ ಅದು. ಹ್ಞೂ ಏನೋ ಒಂದು ಕಲ್ಲು ಇಡ್ಬೇಕು ಸರ್.
ಇಡ್ಬೇಕ್ರಿ, ಅವ್ರಿಗೆ ಹೇಳ್ತೇನೆ ರೀ,
ಹಾಂ ಸರ್.
ಇದು ಕಟ್ ಮಾಡಿ ಜೋಡ್ಸಪ್ಪ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ ಸೈಜ್ ಮಾತ್ರ ಬರೋಬ್ಬರಿ ಅದಾವ ಅದು.
ಏ ಭಾಳ ಸೈಜ್ ರೀ, ನಮ್ಮ ನಿಂಬೆ ಹಣ್ಣು ನಂಗೆ ಸೈಜ್ ಯಾರ್ದು ಇಲ್ಲ, ಭಾಳ ಅಂದ್ರೆ ಭಾಳ ಸೈಜ್ ಅದ್ರಿ.
ಹಾಂ ಹಾಂ ಸರ್. ಈ ಬ್ಯಾಸಿಗೆಗೂ ಹಾಂ ಬ್ಯಾಸಿಗೆಗೆ ಹೆಂಗಿರುತ್ತೆ ಸರ್?
ಒಂದೇ ಲೆವೆಲ್ ಕಾಯಿ. ಬ್ಯಾಸ್ಗೆಗೆ ಏಳು ಸಾವಿರ ಎಂಟು ಸಾವಿರ ಇರ್ತೈತಿ.
ಬ್ಯಾಸಿಗೆ ಏಳು ಸಾವಿರ ಎಂಟು ಸಾವಿರ ಇರ್ತೈತೆ ರೀ ಸರ್.
ಎಂಟು ಸಾವಿರ ನಮ್ಮ ಯಾವಾಗೂ ಎಂಟು ಸಾವಿರ ಮಾರ್ತದೆ ಬ್ಯಾಸ್ಗೆ ಒಳಗೆ.
ಹಾಂ ಹಾಂ ಹಾಂ
ಮತ್ತ ಈಗ ಇಟ್ಟು ಇದು ಏನ ಈಗ ಕಾಯಿ ಸಟ್ಟಾಗೈತಲ್ರಿ ನೋಡ್ರಿ.
ಹಾಂ ಸರ್.
ಈಗ ಸ್ವಲ್ಪ ಸನಿ ನೋಡೋದು ಗೊತ್ತಾತ, ದೂರಿಂದ ಗೊತ್ತಾಗಲ್ಲ.
ಹ್ಞೂ
ಇದು ನೋಡ್ರಿ, ಇದು ಏನ್ ಮಿಡಿ ಸೆಟ್ ಆಗ್ಯದಲ್ರಿ, ಈಗ ಇದೆಲ್ಲ ಮಿಡಿ ಐತಲ್ರಿ, ಇದು ಬ್ಯಾಸ್ಗಿಗೆ ಬರ್ತದೆ ಮೇ ತಿಂಗಳದಾಗ.
ಹಾಂ ಸರ್. ಹಾಂ ಸರ್. ಇದು ಬ್ಯಾಸಿಗೆ ಬಂದ್ಬಿಡ್ತಾವೆ ರೀ ಮೇಗೆ.
ಹಾನ್, ಇದು ಈಗ ಬರ್ತೈತಿ, ಅದು ಮೇ ತಿಂಗಳದಾಗ ಬರ್ತೈತಿ, ಏಪ್ರಿಲ್ ಮೇದಾಗ.
ಹಾಂ ಸರ್. ಅಂದ್ರೆ ಇದು ವರ್ಷ ಪೂರ್ತಿ ಹಣ್ಣು ಕಾಯಿ ಕೊಡ್ತದ್ರಿ ಇದು.
ಇಡೀ ವರ್ಷ ಹನ್ನೆರಡು ತಿಂಗಳು ಯಾವಾಗೂ ಕಾಯಿ.
ಹಾಂ ಹಾಂ
ಇದು ಕಾಗಜಿ ನಿಂಬಿ ಮೈಮೆ ಹಂಗೈತಿ ಏನ್ರಿ.
ಹಾಂ ಸರ್.
ಈ ಒಂದು ಸಸಿ ಎಷ್ಟು ಬರುತ್ತೆ ರೀ ಇದು?
ನಮ್ಮಲ್ಲಿ ಎಂಬತ್ತು ರೂಪಾಯಿ ಅವ್ರಿ, ಐವತ್ತು ರೂಪಾಯಿ
ಐವತ್ತು ರೂಪಾಯಿಗೂ ಎಂಬತ್ತು ರೂಪಾಯಿ ಏನು ಡಿಫ್ರೆನ್ಸ್ ಅಜ್ಜರೇ?
ವಯಸ್ಸು ರೀ. ನೋಡ್ರಿ ಈಗ ಹೊಸ ಮಿಡಿನೇ ಇವು, ಹೊಸ ಮಿಡಿ ಹಿಂಗ ಗಿಡ ತುಂಬ ಈ ನಮೂನಿ ಮಿಡಿ ಅದ್ರಿ.
ಹಾಂ ಹಾಂ ಹೊಸ ಮಿಡಿ.
ಇದು ಇದು ಏಪ್ರಿಲ್ ಮೇದಾಗ ಬಂದ್ ಬಿಡ್ತಾವ.
ಹಾಂ ಹಾಂ ಹಾಂ
ಈಗ ಬಂದದ ಕಾಯಿ ನೋಡ್ರಿ, ಈ ಕಾಯಿ ಏನಂದ್ರ ಇದು ಈ ಸತ್ ಬರ್ತೈತ್ರಿ.
ಹಾಂ ಅಜ್ಜರೇ. ಹ್ಞೂ ಹ್ಞೂ ಅದೇ ಅದೇ.
ನೋಡ್ರಿ ಎಷ್ಟು ಕಾಯಿ ಐತಿ ಈಗ, ತಪ್ಪಲಾನೆ ಕಾಣಲ್ಲ ನೋಡ್ರಿ.
ಹಾಂ ಅಜ್ಜರೇ.
ಈಗ ಇಲ್ಲಿ ನೋಡ್ರಿ ಒಳಗೆ, ಈಗ ನೋಡ್ರಿ ಇಷ್ಟು ಕಾಯಿ
ಹ್ಞೂ ಹಾಂ ಅಜ್ಜರೇ.
ಹಿಂಗ ಇಲ್ಲಿ ಇಲ್ಲಿ ತಪ್ಪಲ ತೆಗೆದು ನೋಡಿದ್ರ ಒಟ್ಟು ಕಾಯಿ ನೀರಿತ್ ನೋಡ್ರಿ.
ಹ್ಞೂ ಭರ್ಪೂರ್ ಅದಾವ್ರಿ ಎಲ್ಲ.
ಈಗ ಪೂರಾ ಕಾಯಿ ಒಟ್ಟು ಬಡ್ಡಾಗ ಎತ್ತಂಗಿಲ್ರಿ ಕೈಲೆ, ಟೊಂಗೆಗಳು ಹೋಳು ಮಾಡಕ್ ಆಯ್ತು ನೋಡ್ರಿ.
ಹ್ಞೂ ಅದೇ ಅದೇ. ಹಾಂ ಅಜ್ಜರೇ. ಕೈಲಿ ಎತ್ತಂಗಿಲ್ಲ, ಎಲ್ಲ ಮುರಿದು ಹೋಗ್ಬಿಡ್ತದ ಅನ್ನೋ ಭಯ.
ಇಲ್ಲಿ ನೋಡ್ರಿ, ಈಗ ಇದು ನೋಡ್ರಿ ಕಾಯಿ, ಇದು ನೋಡ್ರಿ ಈ ನಮೂನಿ ಕಾಯಿ ಐತ್ರಿ.
ಅದೇ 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 ಅಜ್ಜರೇ. ಹ್ಞೂ
ಮತ್ತೆ ಎಷ್ಟ್ ಚೀಲ ಒಂದ್ ಹರಿಯವ್ರಿ ನೀವು ಹೇಳ್ರಿ ಇದಕ್ಕೆ. ಇದು
ಈಗ ಪೂರ್ತಿ ಎಲ್ಲ ಮನೆಯವರೇ ಹರ್ದು ಬಿಡ್ತೀರಾ ಸರ್? ಮನೆಯವರ ಅಥವಾ ಹೊರಗೆ ಆಳುಗಳು ಅದಾರ ರೀ?
ಏ ಆಳುಗಳದಾವ್ರಿ ಮನೆಯವ್ರಿಗೆ ಎಷ್ಟು ಹೆಂಗ್ ನೀಗ್ತೈತ್ರಿ ನೋಡ್ರಿ.
ಹಾಂ ಸರ್.
ಎಷ್ಟು ಮಾಲ್ ಐತಿ ನೀವೇ ನೋಡ್ರಿ. ಹಿಂಗ ಎಲ್ಲಾ ಗಿಡಗಳಿಗೆ ಎಲ್ಲಾ ಎಕಡೆ ಬಾಗ್ತದ, ಆ ಕಡೆ ಮುರಿಲಾಗತ್ತಾವ ಗಿಡ ಭಾಳ ಕಾಯಿ.
ಹಾಂ ಅದೇ ಅದೇ. ಹಾಂ
ಇದಕ್ ನೋಡ್ರಿ ಎಲ್ಲಿ ತಪ್ಲಾನ ಕಾಣಲ್ಲ. ಇದು ಒಂದ್ ಜಾಗ ಮಾಡಿರ್ತೀವ್ರಿ. ಏನು ಒಳಗ್ ಕಾಯಿ ಬಿದ್ದಿರ್ತಾವಲ್ಲ, ಇಲ್ಲಿ ಹೋಗಿ ಒಳಗ್ ಹಾಕೊಂಬರಪ್ಲೆ ಹಿಂಗ್ ದಾರಿ ಮಾಡಿ.
ಹಾಂ ಸರ್. ಓ ಇಲ್ಲಿ ಒಳಗೆ ಹೋಗಿ ಹಿಂಗೆ ತಗೊಂಬಂದು ಬಿಡೋದ್ರಿ ಹಿಂಗೆ.
ಹಾನ್ ರೀ,
ಹಾಂ ಹಾಂ
ಹಿಂಗ ಭಾಳ ಲೋಡ್ ಐತ್ರಿ ಮಾಲ್
ಹ್ಞೂ
ಭಾಳ. ಇಷ್ಟ್ ಕಾಯಿ ಹೆಂಗ ಹರಿದಪ್ಪ ನಂಗ ಐತ್ ನೋಡಿ ಸದ್.
ಹ್ಞೂ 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 ಈ ಥರ ಒಂದು ಕಡೆಗೆ ನೀವು ಎಲ್ಲ ಈ ಕಡೆ ಈ ಥರ ಎಲ್ಲ ದಾರಿ ಮಾಡ್ಬಿಡ್ತೀರಿ.
ಹಾನ್ ರೀ, ಪ್ರತಿಯೊಂದು ಗಿಡಕ್ಕೆ ಈ ಗಿಡಕ್ಕೆ ಇಲ್ಲಿ ದಾರಿ ಮಾಡೀವಿ.
ಹಾಂ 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 ಸರ್.
ಒಂದ್ ಮೂಲಿ ಒಳಗೆ ದಾರಿ ಮಾಡಿದ್ರೆ ಸಾಕು, ಎಲ್ಲ ಬಂದ್ಬಿಡ್ತಾರೆ.
ಹ್ಞೂ ಏ ಕರಿಬೇವು ನೀವು ಹಾಕಿರೋದು?
ಹೋರಿ ಮುರ್ದಾವ್ರಿ, ಭಾಳ ಮುರ್ದಾವ್.
ಏನು ಕರಿಬೇವು ಮೊದ್ಲು ಹಾಕಿದ್ದ ಇವಾಗ ಹಾಕಿದ್ರಿ?
ಏ ಮೊದಲಿಂದ ರೀ, ಈಗೆಲ್ಲ ಅದು ತೋಳಲಾಗ್ಯಾರ ಯಾರು.
ಹಾಂ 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 ಸರ.
ಮೊದಲೆಲ್ಲ ಇದು ಬಾಂಧಗಳೆಲ್ಲ ಕರಿಬೇವು ಐತ್ರಿ.
ಹಾಂ ಹಾಂ ಅದೇ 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 ಸರ್.
ನೋಡ್ರಿ ಎಷ್ಟು ಗಿಡ ಕಾಯಿ ಐತಿ.
ಯಾವ ಗಿಡ ನೋಡಿದ್ರು ಕಡಿಮೆ ಏನು ಇಲ್ರಿ ಇಲ್ಲ.
ಹಾ, ಹೂವನು ಹಂಗೆ ಐತಿ, ಕಾಯಿನೂ ಹಂಗೆ ಐತಿ, ಮಿಡಿನೂ ಹಸಟ್ ಹಂಗೆ ಆಗ್ಯದ.
ಹಾಂ ಸರ. ಹಾಂ ಸರ.
ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗ ಹಾಕಿವ್ ನೋಡಿ.
ಹಾಂ ಸರ್.
ಎಡ್ಡೆ ಆಡುಗಳು ಹಿಂಗಿದ್ದು ರೀ ಮೊದಲ.
ಮೊದ್ಲು
ಹಾ, ಅಲ್ಲಿಂದ ಈಗ ಅನುಕೂಲ ಆಗಾನ ಈಗ ಅಲ್ಲಿ ಪೈಸೆ ಆಯ್ತು, ರೋಡ್ ಸೈಡ್ ಆಯ್ತಂತ ಎಲ್ಲ ಅಲ್ಲಿ ಹೋಗಿವು. ಇದು ಹಿಂಗೆ ಉಳ್ದದ್ರಿ. ಅದು ಇವು ಮೊದಲೇ ಹೊಲ ನಮ್ಮ ಅಪ್ಪ ತೊಗೊಂಡಿದ್ರಿ, ಅದು ನಾ ತೊಗೊಂಡಿದ್ರು.
ಇದು ಮೊದ್ಲಿದ್ದು ಹೊಲ ರೀ ಇದು ನಿಮ್ಮ ಅಪ್ಪ ಅವ್ರು ತೊಗೊಂಡಿದ್ರಿ? ಹಾಂ ಹಾಂ ಅದನ್ನ ನೀವು ತೊಗೊಂಡಿರೋದು ರೀ.
ಅಲ್ಲಿಂದ ಅದು ಏಕಟೆ ತೊಗೊಂದಿವ್ರಿ.
ಹಾಂ ಹಾಂ
ನಡು ಗೋಧಿ ಅದಲ್ಲ, ಗೋಧಿ ಇದ್ದದ್ದು, ಕಬ್ಬು ಇದ್ದದ್ದು, ಮುಂದೆ ದ್ರಾಕ್ಷಿ ಇದ್ದದ್ದು, ನಿಂಬಿಡ ಇದ್ದದ್ದು, ಇದು ಎಲ್ಲ ಒತ್ತಟೆ ಎಪ್ಪತ್ತೆರಡು ಎಕರೆ ಒಂದೇ ಡಾಗ್ ಐತ್ರಿ.
ಹಾಂ ಸರ. ಹಾಂ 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 ಅದು ಗೋಧಿ ರೀ ಬರ್ಬೇಕಾಗಿತ್ತಲ್ಲ ರೀ ಅದು.
ಹಾ, ಬ ಇಲ್ಲಿ ಗೋಧಿ ಗೋಧಿ ಐತ್ರಿ.
ಹಾಂ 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 ಸರ್.
ಇಲ್ಲ ಆರು ಎಕರೆ ಎಪ್ಪತ್ತೆರಡನೇ ಸಾಲ್ನಾಗ ಇದು ಆರು ಎಕರೆ ತೊಂದಪ್ಪ.
ಆರು.
ನಾವು ನಾ ಸಣ್ಣವಿದ್ದ, ಹನ್ನೆರಡು ವರ್ಷ ನಾವಿದ್ದ ಅವಾಗ ಇದು ತೊಂದ್ರು. ಬರ ಬಿದ್ದಿತ್ತು ಅವಾಗ ಎಪ್ಪತ್ತೆರಡರಾಗ. ಅವಾಗ ಒಂದು ಸಾವಿರ ರೂಪಾಯಿ ಒಂದು ಎಕರೆ ತೊಂದಾರ ಇವು. ಹಾಂ ರೀ,
ಆಮೇಲೆ ನೀವು ಇಷ್ಟು ನೂರ.
ಮುಂದೆ ನೂರ ಇಪ್ಪತ್ತೈದು ಎಕರೆ ನಾ ತೊಂದಿನಿ.